ಶ್ರೀ siddharoodha ಸದ್ಗುರುಗಳ ಪಾದಕ್ಕೆ ನಮಸ್ಕರಿಸಿ ಇವತ್ತಿನ ದಿವಸ ಹನ್ನೆರಡನೆಯ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇವೆ. ಶ್ರೀ siddharoodha ಸದ್ಗುರು ಚರಿತ್ರೆ ಮೂವತ್ತೆರಡು ಕಂತುಗಳನ್ನು ಮಾಡಲಾಗಿತ್ತು. ಅದರಲ್ಲಿ ಹನ್ನೆರಡನೆಯ ಅಧ್ಯಾಯ ಇದಾಗಿರೋದರಿಂದ ಇದರಲ್ಲಿ ಸಾಧ್ಯವಾದಷ್ಟು siddharoodha ಅಪ್ಪುಗಳವರ ಪವಾಡಗಳನ್ನು ತಿಳಿಯಪಡಿಸುತ್ತೇವೆ. ಪ್ರತಿ ಶಿವರಾತ್ರಿಯಲ್ಲಿ hubballi ಯ ಪ್ರಸಿದ್ಧ ಶ್ರೀ siddharoodha ಮಠದಲ್ಲಿ ಏಳು ದಿನದ ಪ್ರವಚನ. ಆ ಏಳು ದಿನದಲ್ಲಿ ಪ್ರವಚನ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಳ್ಳುತ್ತಾರೆ. ಬೇರೆ ಕಡೆಯಿಂದ ಬಂದಂಥ ಅವರು ಸಾವಿರಾರು ಭಕ್ತರು ಸ ಬಂದು ಪಾಲ್ಗೊಂಡು ಅನೇಕ ದಿನಗಳವರೆಗೆ, ಕೆಲವರು ಏಳು ದಿನ ಇರುತ್ತಾರೆ, ಕೆಲವರು ಮೂರು ದಿನ, ಕೆಲವರು ಎರಡು ದಿವಸ ಅಲ್ಲಿ ವಾಸ್ತವ್ಯ ಹೂಡಿ ಪ್ರವಚನವನ್ನು ಕೇಳಿ ಪೂಜಾದಿಗಳನ್ನು ಮುಗಿಸಿಕೊಂಡು ಹೋಗುವುದು ಇಲ್ಲಿ ಅದೆಷ್ಟೋ ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು ವಾಸ್ತವವಾಗಿದೆ. ಈ ಏಳು ದಿನದ ಪ್ರವಚನ ಮತ್ತು ಪೂಜಾದಿ ಕಾರ್ಯಕ್ರಮಗಳ ನಂತರ ರಥೋತ್ಸವ ನಡೆಯುತ್ತದೆ. ಕೊನೆಯ ದಿನ ಆ ರಥೋತ್ಸವ ಜರುಗಬೇಕಾದರೆ ವ್ಯವಸ್ಥಾಪಕರಲ್ಲಿ ಅನೇಕ ಚಿಂತೆಗಳಿರುತ್ತವೆ. ಹಾಗೆ ಒಂದು ವರ್ಷ ಏನಾಯಿತು ಅಂತಂದರೆ, ಬರಗಾಲ, ಮಳೆ ಆಗಲಿಲ್ಲ, ಕೆರೆಗಳು ತುಂಬಲಿಲ್ಲ. ಹೀಗಾಗಿ ಮಳೆಯಲ್ಲಿ ಈ ಸರಿ ಕೆರೆ ತುಂಬಲಿಲ್ಲ ಅಂತಂದರೆ ಇಲ್ಲಿ ವ್ಯವಸ್ಥೆಗೆ ನೀರು ಕಡಿಮೆ ಆಗುತ್ತಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ. ಅವಾಗೇನು ಟ್ಯಾಂಕರ್ಲಿಂದ ನೀರು ಹಾಕ್ಸೋದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತಾರಲ್ಲ ಇವರು, ಅರ್ಧಂಬರ್ಧ ನೀರು ಕೊಟ್ಟರು ಟ್ವೆಂಟಿ ಫೋರ್ ಸೆವೆನ್ ಅಂತ ಹೇಳ್ತಾರಲ್ಲ, ಅಂಥ ಒಂದು ಯಾವುದೂ ಪರಿಸ್ಥಿತಿಗಳು ಇರಲಾರ್ದ ಕಾಲದಲ್ಲಿ ಚಿಂತೆಯಾಗೋದು ಸಹಜವಾಗಿ. ಮತ್ತು ಆ ಚಿಂತೆಯನ್ನು ಸದ್ಗುರು ಶ್ರೀ siddharoodhaರಲ್ಲಿ ವ್ಯವಸ್ಥಾಪಕರು ಬಂದು, ಸದ್ಭಕ್ತರು ಬಂದು, ಮುಖಂಡರು ಬಂದು ವಿನಂತಿ ಮಾಡಿಕೊಂಡಾಗ ಆವಾಗ ಹೇಳ್ತಾರೆ ಸದ್ಗುರುನಾಥರು, ಏನು ಚಿಂತೆ ಮಾಡಬೇಡ್ರಿ, ಸದ್ಗುರುಗಳ ಜಾತ್ರೆ ನಡೆದೇ ನಡೀತದೆ, ಇದು ಸದ್ಗುರು ಸ್ಥಾನ, ಈ ಸ್ಥಾನದಲ್ಲಿ ಗುರುವೇ ದೇವರು, ಗುರುವಿಗೆ ಒಂದು ಅಂಥ ಒಂದು ಶಕ್ತಿ ಇದೆ, ಅದನ್ನು ನಂಬಿ ನಾನು ಇಲ್ಲಿ ನಡೀತಾ ಇದ್ದೀನಿ ಅನ್ನುವಂಥ ಒಂದು ಮಾತನ್ನು ತಾವು ಹೇಳ್ತಾರೆ. siddharoodhaರು ಎಲ್ಲರ ಜೊತೆ ಮಾತನಾಡುವಾಗ ತಾವು ಸಾಮಾನ್ಯ ಜನರಂತೆ ಇದ್ದರು ಅನ್ನುವುದನ್ನು ಇಲ್ಲಿ ಮತ್ತೊಂದು ಸಾರಿ ಹೇಳಬೇಕಾಗಿದೆ. ಮತ್ತು ಸದ್ಭಕ್ತರಿಗೆ ಧೈರ್ಯವನ್ನು ನೀಡಿದರು. ನೀಡಿ ನಂತರ ಎಲ್ಲ ಭಕ್ತರು ನೀವೇ ಕಾಪಾಡಬೇಕು ಎಂದು ಮಹಾತ್ಮರಲ್ಲಿ ಬೇಡಿಕೊಂಡರು. ಅಂತೂ ಮರುದಿವಸ ಶ್ರೀಗಳು ಖಾಲಿ ಬರಿದಾಗಿದ್ದ ಒಂದು ವೃತ್ತಿಕಾ ಪಾತ್ರೆ ಅನ್ನುವಂಥ ಒಂದು ಇರ್ತದೆ, ಅಂದರೆ ಒಂದು ತತ್ರಾನಿಗೆ ಇರ್ತದಲ್ಲ ಆ ಟೈಪ್ ಅದೊಂದು ಈ ಈ ಸದ್ಗುರುಗಳ ಹತ್ತಿರ ವೃತ್ತಿಕಾ ಪಾತ್ರೆ ಅಂತ ಇರ್ತದೆ. ಆ ಒಂದು ವೃತ್ತಿಕಾ ಪಾತ್ರೆಯನ್ನು ತೆಗೆದುಕೊಂಡು ಬಂದು ಕೆರೆಯ ದಂಡೆಯ ಮೇಲೆ ನಾಲ್ಕೈದು ನಿಮಿಷ ಅದರ ಮೇಲೆ ಕೈ ಮುಚ್ಚಿಕೊಂಡು ಕುಳಿತುಕೊಂಡು ಧ್ಯಾನಸ್ಥರಾಗುತ್ತಾರೆ, ನಾಮಸ್ಮರಣೆ ಮಾಡುತ್ತಾರೆ. ಧ್ಯಾನಸ್ಥರಾಗಿ ಸಾಕ್ಷಾತ್ ಥರ ಅವರು ಅಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡಿದ್ದು ಜನರು ನೋಡ್ತಾರೆ ಮತ್ತು ಸುಮ್ಮನೆ ಎದ್ದು ಬರ್ತಾರೆ. ಆವಾಗ ಬರಬೇಕಾದ್ರೆ ಅವರು ಕೈ ಮುಚ್ಚಿ ಈ ಥರ ಹಿಡಿದಿರ್ತಾರಲ್ಲ, ಆ ಕೈ ಮುಚ್ಚಿ ಇಟ್ಟಂಥ ಒಂದು ವೃತ್ತಿಕ ಪಾತ್ರೆ ನೀರಿನಿಂದ ತುಂಬಿದ್ದನ್ನು ತಾವು ಖಾಲಿ ಇದನ್ನು ಒಯ್ದಿದ್ದನ್ನು ನೋಡಿದರು, ತುಂಬಿದ ವೃತ್ತಿಕ ಪಾತ್ರೆಯನ್ನು ತೆಗೆದುಕೊಂಡು ವಾಪಸ್ ಅವರು ಬರೋದನ್ನು ನೋಡಿದರು. ಇದನ್ನು ನೋಡಿ ಸದ್ಭಕ್ತರಿಗೆ ಒಂದು ಧೈರ್ಯ ಬಂತು. ಎಲ್ಲರೂ ನಿಟ್ಟುಸಿರು ಬಿಟ್ಟರು. ಭಕ್ತರು ಶಾಂತರಾದರು. ಮುಂದಿನ ದಿನಗಳಲ್ಲಿ ಮಳೆ ಪ್ರಾರಂಭವಾಯಿತು. ಕೆರೆ ಕಟ್ಟೆಗಳು ಎಲ್ಲ ತುಂಬಿಕೊಂಡವು. ನೀರಿನ ಬವಣೆ ಇಲ್ಲದಂತಾಯಿತು. ಸದ್ಭಕ್ತರು ಆನಂದಭರಿತರಾದರು. ಸದ್ಗುರುಗಳಿಗೆ ಆರತಿಯನ್ನು ಬೆಳಗಿ ಅಂತೂ ಆ ವರ್ಷದ ಈ ಶಿವರಾತ್ರಿ ಮಹೋತ್ಸವ ಏಳು ದಿನ ಒಳಗೂಡಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಹೀಗೆ ಸದ್ಗುರು ಶ್ರೀಗಳು ಏನಪ್ಪ ಅಂತಂದರೆ ಅವರಲ್ಲಿ ಅವರು ಏನು ಮಾಡ್ತಾರೆ ಅಂತ ಅದನ್ನು ಯಾವತ್ತೂ ಅವರು ಹೇಳ್ಕೊಂಡಿರಲಿಲ್ಲ. ಮುಂಚಿತವಾಗಿ ಅವರು ಯಾವತ್ತೂ ಯಾರಿಗೂ ಹೇಳ್ಕೊತಿದ್ದಿಲ್ಲ, ಹೇಳುತ್ತಿದ್ದಿಲ್ಲ. ಅವರು ಸಾಮಾನ್ಯ ಮನುಷ್ಯರಂತೆ ಇರ್ತಿದ್ದರು. hubballi ಯಲ್ಲಿ ರಾತ್ರಿ ಹೊತ್ತು ಅನೇಕ ಕಳುವು ತುಡುಗುಗಳು ಆಗಬಾರ್ದು ಅಂಥೇಳಿ ಅವರು ಊರಲ್ಲಿ ತಿರುಗಾಡಿ ಬರ್ತಿದ್ದರಂತೆ. ಅದನ್ನು ಕೆಲವರು ಪೊಲೀಸರು ನೋಡಿ ಅವರನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಕೂಡಿಸಿದ್ದು ಉಂಟು. ಆವಾಗ ಪಿ ಎಸ್ ಐ ಸಾಹೇಬರು ಬಂದರು. ಅವರು ಸದ್ಗುರುಗಳು, ಅವರು ನೋಡಲಿಕ್ಕೆ ಹಾಗೆ ಕಂಡರು, ನಿಮಗೆ ತಿಳಿಯೋದಿಲ್ಲವೇ ಅಂತ ಹೇಳಿ ಪೊಲೀಸರಿಗೆ ಅವರು ದಬಾಯಿಸಿ ಬೈದು ಅವರನ್ನು ಅಜ್ಜನವರನ್ನು ಕಳಿಸಿ ಬನ್ನಿರಿ ಮಠದವರೆಗೂ ಹೋಗಿ ಅಂತ ಹೇಳಿದ್ದು ಉಂಟು. ಅಷ್ಟಾದರೂ ಕೂಡ ಪಿ ಎಸ್ ಐ ಅವರು ಬಂದು ಅಜ್ಜವರಿಗೆ ಕೇಳಿ ಕ್ಷಮೆ ಕೇಳ್ತಾರೆ ಪೊಲೀಸರ ಪರವಾಗಿ. ಅಯ್ಯ, ನಾನಂತೂ ಮಠ ಬಿಟ್ಟು ಹೋಗೇ ಇಲ್ಲ ಅಂತ ಹೇಳ್ತಾರೆ ಅಜ್ಜವರು. ಆವಾಗ ಪೊಲೀಸರಾಗಲಿ ಜನ ಭಕ್ತ ಜನ ಸಮೂಹವಾಗಲಿ ದಿಗ್ಭ್ರಾಂತರಾಗುತ್ತಾರೆ. ಅಜ್ಜವರು ಮಠವನ್ನು ಬಿಟ್ಟು ಹೋಗಿಲ್ಲ ಅಂತಂದರೆ ಅವತ್ತು ರಾತ್ರಿ ಈ ಈ ಬೀಟ್ ಪೊಲೀಸರು ಅಂತ ಹೇಳ್ತಾರಲ್ಲ, ಅವ್ರಿಗೆ ಭೇಟಿಯಾಗಿದ್ದು ಯಾರು ಅಂತ ಅವ್ರಿಗೆ ಕೇಳಿದ್ರೆ, ಇಲ್ಲ ಅಜ್ಜವರೇ ಸ್ವತಃ ಬಂದಿದ್ದರು, ನಾವು ನೋಡಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಇಂಥ ಒಂದು ಒಂದು ಸಾಮಾಜಿಕ ದೃಷ್ಟಿಯಲ್ಲಿ, ಜವಾಬ್ದಾರಿಯಲ್ಲಿ ಮತ್ತು ತಮ್ಮನ್ನು ತಾವು ಹೊಗಳಿಕೊಳ್ಳಲಾರದೆ ಸೇವೆಯನ್ನು ಮಾಡಿದಂಥ ಕಲಿಯುಗದ ಮಹಾಪುರುಷರು, ಕಲಿಯುಗದಲ್ಲಿರುವಂಥ ದೇವರು, ಕಲಿಯುಗದಲ್ಲಿ ಮಹಾಪುರುಷರೇ ದೇವರುಗಳಾಗಿ ಮೆರೆಯುತ್ತಾರೆ. ಅದು ಕಲಿಯುಗದ ನಿಯಮ. ಇಲ್ಲಿ ಸಾಕ್ಷಾತ್ ದೇವರು ಬರುವುದಿಲ್ಲ. ಯಾರು ಒಳ್ಳೆಯವರಿದ್ದಾರೆ ಒಳ್ಳೆಯವರಿಗೆ ಒಳ್ಳೆಯವರಿಂದಲೇ ಸಹಾಯವಾಗುತ್ತದೆ ಅನ್ನೋದು ವಿಧಿಲಿಖಿತವಾಗಿದೆ.
ಸಿದ್ಧಾಶ್ರಮದಲ್ಲಿ ಒಂದು ದಿವಸ ಇಮಾರತಿಯನ್ನು ಕಟ್ಟುತ್ತಿದ್ದರು. ಆ ಇಮಾರತಿಯನ್ನು ಕಟ್ಟುವಾಗ, siddharoodha ಮಠವನ್ನು ಕಟ್ಟುವಾಗ ಶಿವಪ್ಪ ಎಂಬ ಕೆಲಸಗಾರ ಅಲ್ಲಿ ನಿಚ್ಚಣಿಕೆಯಿಂದ ಕೆಳಗೆ ಬೀಳ್ತಾನೆ, ಬಿದ್ದು ಮೂರ್ಛೆ ಹೋಗ್ತಾನೆ. ಅವನು ಮೂರ್ಛೆ ಹೋದನು ಎಂದು ಕೆಲವರು ಹೇಳಿದರೆ, ಸತ್ತೇ ಹೋದನು ಎಂದು, ಅವನು ಬದುಕಲಾರದನು ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಸದ್ಗುರುಗಳು ಬಂದು ಎಲ್ಲರನ್ನೂ ಸಮಾಧಾನ ಮಾಡಿ ಎಲ್ಲರಿಗೂ ಧೈರ್ಯ ಹೇಳಿ ಅವನ್ನ ಈ ಶಿವಪ್ಪ ಎಂಬ ಕೆಲಸಗಾರನ ಮುಖದ ಮೇಲೆ ತಣ್ಣೀರು ಎರಚಿ ಮೈಯಲ್ಲಿ ಹಸ್ತಸ್ಪರ್ಶ ಮಾಡಿ ಅವರು ಅವನನ್ನು ಬದುಕಿಸಿಕೊಂಡರು. ಹೀಗೆ ಸದ್ಗುರುನಾಥರು ಅದನ್ನು ಬದುಕಿಸಿದ್ದು, ಅದನ್ನು ಸ್ವತಃ ಹೇಳಿದಾಗ, ಏನು ಮಾಡಿದಿರಿ ಅಂತ ಹೇಳಿದಾಗ ಆ ಮಹಾತ್ಮರ ಅವತ್ತೊಂದು ಮಾತು ಹೇಳ್ತಾರೆ, ನಾನೇನಿಲ್ಲಪ್ಪ, ನಾನು ಆಶೀರ್ವಾದ ಮಾಡಿದೆ, ನಾನು ಶಿವನಾಮ ಸ್ಮರಣೆ ಮಾಡಿದೆ, ನಾನು ನನ್ನ ಗುರುಗಳನ್ನು ನೆನೆಸ್ಕೊಂಡೆ, ಇದು ಸದ್ಗುರುಗಳ ಮಠ, ಸದ್ಗುರುಗಳ ಮಠ, ಇಲ್ಲಿ ಸದ್ಗುರುಗಳು ಇದ್ದೇ ಇರ್ತಾರೆ, ಅದನ್ನು ನೆನೆಸಿ ನಾನು ಈ ಬಾಲಕನ ಮೇಲೆ, ಕೆಲಸಗಾರನ ಮೇಲೆ ಹಸ್ತ ಸ್ಪರ್ಶ ಮಾಡಿದೆ, ತಣ್ಣೀರನ್ನು ಎರಚಿದೆ, ಅವನು ಬದುಕಿಕೊಂಡ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರಲ್ಲ, ಇದನ್ನು ಕೇಳಿದರೆ ತಮಗೆ ಎಷ್ಟರ ಮಟ್ಟಿಗೆ ಅದು ಏನು ಅನಿಸುತ್ತೋ ಅದು ನನಗಂತೂ ಗೊತ್ತಿಲ್ಲ. ಬಟ್ ನನಗಂತೂ ಇವರು ಸಾಕ್ಷಾತ್ ದೇವರೇ ಸರಿ, ಆತ್ಮರೇ ದೇವಾತ್ಮರೇ ಆಗಿ ಮತ್ತು ತಮ್ಮನ್ನು ತಾವು ಹೇಳಿಕೊಳ್ಳಲಾರದೆ ಇಂಥ ಅನೇಕ ಪವಾಡಗಳನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ನನ್ನ ಸ್ವಂತ ಮಾತು. ಹೀಗೆ ಮುಂದೊಂದು ದಿನ ಸದ್ಗುರುಗಳ ರೋಗ ಪೀಡಿತರಾದರು. ಗುಳಿಗೆ ಔಷಧ ಉಪಚಾರ ಮಾಡಲು ಬಂದಂಥ ವೈದ್ಯರು, ಅವರು ಭಕ್ತರು ಎಲ್ಲರೂ ಚಿಂತೆಗೊಳಗಾದರು. ಯಾವುದೂ ಔಷಧಗಳನ್ನು ತೆಗೆದುಕೊಳ್ಳಲಾರದಂಥ ಮಹಾತ್ಮರು ಹೇಳುತ್ತಿದ್ದರು, ನನಗೆ ಯಾವುದೂ ಔಷಧಗಳು ಬೇಡ ಅನ್ನುವಂಥ ಒಂದು ಮಾತನ್ನು ಕೇಳಿದಾಗ ವೈದ್ಯರಿಂದ ಅವರನ್ನು ಸಮಾಧಾನಪಡಿಸಲು ಭಕ್ತ ಜನ ವೈದ್ಯರಿಗೆ ಹೇಳುತ್ತಿದ್ದರು, ಏನಾದರೂ ಮಾಡಿ ಮಹಾತ್ಮರಿಗೆ ಔಷಧ ಉಪಚಾರ ಮಾಡಿರಿ ಅಂತ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಶ್ರೀಗಳು ಅಂತೂ ಹುಷಾರಾಗಿ ಎದ್ದು ಓಡಾಡುತ್ತಾರೆ. ಜನಸಮೂಹ ಭಕ್ತ ಜನರೆಲ್ಲ ಸಂತೋಷಭರಿತರಾಗುತ್ತಾರೆ. ಈ ಜ್ವರ ಶರೀರಕ್ಕೆ ಬಂದ ಜ್ವರ ಅದು ರೋಗ, ಅದು ನನಗಲ್ಲ, ನಾನೇ ಬೇರೆ, ಈ ಶರೀರವೇ ಬೇರೆ, ನನಗೆ ನೀವು ಔಷಧ ನೀಡಲು ಆಗಲಾರದು, ನಾನೇ ಬೇರೆ, ದೇಹವೇ ಬೇರೆ ಅನ್ನುವಂಥ ಒಂದು ವಿಷಯವನ್ನು ಅವರು ಸದ್ಗುರುಗಳು ಎಲ್ಲರಿಗೂ ತಿಳಿಯಪಡಿಸಲು ಈ ರೀತಿ ಒಂದು ಪರ ನಿದರ್ಶನ ಅನ್ನುವಂಥ ಒಂದು ಮಾತು, ಅದನ್ನು ಒಂದು ಉದಾಹರಣೆಯಾಗಿ ಇಟ್ಟುಕೊಂಡು ಜನ ತಿಳಿದುಕೊಂಡು ದೇಹವೇ ಬೇರೆ, ನಾನೇ ಬೇರೆ, ನಾನೇ ದೇವರು, ದೇವರೇ ಆತ್ಮ, ಆತ್ಮಕ್ಕೆ ಇಲ್ಲಿ ಜಾಗವೇ ಬೇರೆ, ಔಷಧೋಪಚಾರ ಎಲ್ಲ ದೇಹಕ್ಕೆ ಮಾತ್ರ ಅನ್ನುವುದನ್ನು ಎಲ್ಲರೂ ತಿಳಿದುಕೊಂಡು ದೇವರ ಸರಿಸಮಾನವಾಗಿ ಅವರು ಮುಂದೆ ತಮ್ಮ ಜೀವನವನ್ನು ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ಅವರು ನೇರವಾಗಿ ಹೇಳದಿದ್ದರೂ ಈ ರೀತಿ ದೃಷ್ಟಾಂತಗಳಿಂದ ಪವಾಡಗಳಿಂದ ಎಲ್ಲರಿಗೂ ತಿಳಿಯಪಡಿಸಿದ್ದಾರೆ ಅಂತ ಹೇಳ್ಬೋದು. ನಾವು ಮುಂದೆ ಬರೆದು ಹೇಳಬೇಕಾಗಿ ಕುರುಂದಕೊಪ್ಪ ಅನ್ನುವಂಥ ಒಂದು ಊರಿನವರು ಬಸಪ್ಪ ಅಲ್ಲಿ ಒಂದು ಮಗು ಆಗಬೇಕಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಅವರಿಗೆ ದುಃಖವಾಗಿತ್ತು. ಏಕೆಂದರೆ ಅವರ ದಮ್ ಆ ದಂಪತಿಗಳಿಗೆ ಏನಾಗಿತ್ತು ಅಂತಂದಂದ್ರೆ ಈ ಬಸಪ್ಪನವರ ಹೆಂಡತಿಗೆ ಎರಡು ಸಾರಿ ಗರ್ಭ ಧರಿಸಿದರೂ ಅದು ನಿಲ್ಲುತ್ತಿರಲಿಲ್ಲ, ಗರ್ಭಗಳು ಜರಿದು ಹೋಗುತ್ತಿದ್ದವು ಅನ್ನುವಂಥ, ಜೀರ್ಣವಾಗುತ್ತಿತ್ತು ಅನ್ನುವಂಥ ಅನೇಕ ಪದಗಳಿಂದ ಅದನ್ನು ಪುಸ್ತಕಗಳಲ್ಲಿ ದಾಖಲಿಸಿದ್ದಾರೆ. ಅದರ ಅರ್ಥ ಅವರಿಗೆ ಈಗ ಮತ್ತೆ ಪುತ್ರ ಸಂತಾನ ಪ್ರಾಪ್ತಿಯಾಗಬೇಕು ಅನ್ನುವಂಥ ಒಂದು ಆಸೆ ಮತ್ತು ಆ ಆಕಾಂಕ್ಷೆ ಮತ್ತು ಆ ಸಂಕಲ್ಪದೊಂದಿಗೆ ಅವರು ಶ್ರೀಗಳಲ್ಲಿ ವಿನಂತಿಸಿಕೊಳ್ಳುತ್ತಾರೆ. ಆಗ ಭಕ್ತ ಜನರೊಬ್ಬರು ಶ್ರೀಗಳಲ್ಲಿ ಮೊರೆ ಹೋಗು ಎಂದು ಹೇಳಲಿಕ್ಕಾಗಿ ತಮ್ಮ ಹತ್ತಿರ ಬಂದು ಬೇಡುತ್ತಿದ್ದೇವೆ ಎಂದು ಶ್ರೀಗಳಲ್ಲಿ ವಿನಂತಿಸಿಕೊಳ್ಳುತ್ತಾರೆ. ನಂತರ ಮೂರನೇ ಸಾರಿ ಗರ್ಭಧರಿಸಿದ್ದ ದಾನವಳು ಆ hubballi ಗೆ ಬರುತ್ತಾಳೆ. hubballi ಗೆ ಬಂದು ಆಗಮಿಸಿ ಅವರು ಶ್ರೀಗಳಿಗೆ ನಮಸ್ಕರಿಸಿ ಮಠದಲ್ಲಿ ಮಲಗಿಕೊಂಡಿರುತ್ತಾರೆ. ಸ್ವಪ್ನದಲ್ಲಿ ಶ್ರೀಗಳು ಬಂದು ಅವರಿಗೆ ಅದೃಶ್ಯರಾಗುತ್ತಾರೆ. ಸ್ವಪ್ನಗಳಲ್ಲಿ ಬಂದ ಶ್ರೀಗಳು ಹೇಳುತ್ತಾರೆ, ಅಮ್ಮ, ನಿಮ್ಮಲ್ಲಿ ನಿಮ್ಮ ಈ ಹೆರಿಗೆಯಿಂದ ಗಂಡು ಮಗುವನ್ನೇ ಹೆರುತ್ತೀರಿ. ಸಾಧು ಸತ್ಪುರುಷರ ಸಾಲಿನಲ್ಲಿ ಈ ಗಂಡು ಮಗು ಇರುತ್ತದೆ. ಈ ಮಗುವನ್ನು ನಾನೇ ತೆಗೆದುಕೊಂಡು ಹೋಗುತ್ತಾನೆ. ವರ್ಷ ಅಂತ್ಯ ಆಗುವುದರಲ್ಲಿ ನಿಮಗೆ ಮತ್ತೊಂದು ಪುತ್ರ ಸಂತಾನವಾಗುತ್ತದೆ. ಆ ಮಗು ನಿನ್ನದು, ಈ ಮಗು ನಮ್ಮದು, ಇದು ದೈವಿ ಸಂಪನ್ನವಾಗಿರುತ್ತದೆ ಎಂದು ಹೇಳುತ್ತಾರೆ. ಅಲ್ಲಿಗೆ ಶ್ರೀ ಬಸಪ್ಪನವರ ಹೆಂಡತಿಗೆ ಎಚ್ಚರವಾಗಿ ಬಿಡುತ್ತದೆ. ಆಗ ಅವಳು ಆ ಕಥೆಯನ್ನು, ಆ ಕನಸಿನಲ್ಲಿ ಬಂದಂಥ ಒಂದು ದೃಷ್ಟಾಂತವನ್ನು ಬಂದು ತನ್ನ ಗಂಡನಿಗೆ ತಿಳಿಸುತ್ತಾಳೆ. ಆವಾಗ ಇದು ಅಜ್ಜನವರ ಲೀಲೆ ಎಂದು ಬಸಪ್ಪನವರು ಮತ್ತು ದಾನವನವರು ನಂಬುತ್ತಾರೆ. ಅದೇ ರೀತಿ ಮುಂದೆ ಒಂದು ವರ್ಷವಾಗುವುದರೊಳಗೆ ಮತ್ತೆ ಆ ದ್ಯಾಮ ದಾನವಳು ಗರ್ಭಧರಿಸುತ್ತಾಳೆ. ಒಂದು ಒಳ್ಳೆಯ ಒಂದು ಸ ದಷ್ಟಪುಷ್ಟವಾದ ಮಗುವನ್ನು ಹೆರುತ್ತಾಳೆ. ಆ ಮಗು ಅವರದಾಗಿ ಅವರ ಹತ್ತಿರ ಇರುತ್ತದೆ. ನಂತರ ಈ ಮೂರನೇ ಸಂತಾನ ಎಲ್ಲಿ ಹೋಯಿತು, ಏನಾಯಿತು, ಕನಸಿನಲ್ಲಿ ಆದಂತೆ ಮುಂದೆ ನನಸಾಯಿತೆ, ಆ ಮಗು ಯಾರು, ಎಲ್ಲಿ, ಅದನ್ನು ಹೇಗೆ ಸಾಧು ಸತ್ಪುರುಷರ ಸಾಲಿನಲ್ಲಿ ಯಾರು ಬೆಳೆಸಿದರು, ಅದು ಮುಂದಿನ ಅಧ್ಯಾಯಗಳಲ್ಲಿ ಬರುತ್ತದೆ. ಇಲ್ಲಿಗೆ ಹನ್ನೆರಡನೇ ಅಧ್ಯಾಯ ಮುಗಿಯುತ್ತದೆ. ಅಧ್ಯಾಯ ಅಂದರೆ ಕಂತು, ನಾವು ಮೂವತ್ತೆರಡು ಕಂತು ಮಾಡಿದ್ದೀವಿ, ಅಂದರೆ ಐವತ್ತಾರು ಕಂತು ಈ ಥರ ಎಲ್ಲ ಇದೆ ಕಥಾಮೃತ ಪುಸ್ತಕ. ಶಿವರಾತ್ರಿಯಲ್ಲಿ ಮತ್ತು ಇತರೆ ದಿವಸದಲ್ಲಿ ಅದನ್ನು ಓದ್ತಿರ್ತಾರೆ. ಆಮೇಲೆ ಕೆಲವರು ಒಂದು ವಾರದಲ್ಲಿ ಓ ಏಳು ದಿನದಲ್ಲಿ ಓದೋದು ಮುಗಿಸ್ಬೇಕಂತ ಆ ಪುಸ್ತಕವನ್ನು ಓದ್ತಾರಲ್ಲ, ತುಂಬ ತೊಂದರೆ ಆಗ್ತದೆ ಅನ್ನುವಂಥ ಒಂದು ಕೆಲಸ, ಅಥವಾ ತೊಂದರೆ ಅನ್ನುವಂಥ ಮಾತಿಲ್ಲ. ಭಕ್ತರು ಭಕ್ತಾದಿಗಳು ಏನು ಒಂದು ಸಂಕಲ್ಪ ಮಾಡ್ಕೊಂಡಿರ್ತಾರೋ ಅದನ್ನು ಓದಿ ಸಾಕಷ್ಟು ಅದರಿಂದ ಅವರು ಒಳ್ಳೆಯ ಒಂದು ಇದನ್ನು ಪಡೆದು ಫಲವನ್ನು ಪಡೆದಿದ್ದಾರೆ, ಪ್ರಶ್ನೆ ಇಲ್ಲ. ಬಟ್ ಕೆಲವರು ಈ ವ್ರತಗಳನ್ನು, ಇದನ್ನು ಚಾರಿತ್ರ್ಯ ನಾವು ಏನು ಹೇಳ್ತೀವಿ, ಇದನ್ನು ಈ ಯೂಟ್ಯೂಬ್ನಲ್ಲಿ ಕೂಡ ಕೆಲವರು ಚಾರಿತ್ರ್ಯವನ್ನು ಕೇಳಿಕೊಂಡು ಭಾಳ ಉಲ್ಲಾಸದಿಂದ ತಮ್ಮ ಜೀವನವನ್ನು ಸಾಗಿಸಿದ್ದು ಉಂಟು. ಅದನ್ನು ನಾ ಅದರಲ್ಲಿ ನಾವು ಒಬ್ಬರು. ನಮ್ಗೆ ಆ ಥರ ಆಗಿರೋದ್ರಿಂದ ಮೊದಲಿಂದ ಕೇಳಿ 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 ಅದನ್ನೇ ಇವತ್ತು ನಾವು ನಾವು ನಾಲ್ಕು ಜನರಿಗೆ ಇದನ್ನು ತಿಳಿಸೋಣ ಅಂಥೇಳಿ ಒಂದು ಈ ಯೂಟ್ಯೂಬ್ ವಾಹಿನಿಯನ್ನು ಚಾಲೂ ಮಾಡಿ ಇದರಲ್ಲಿ ನಾವು ಅದನ್ನು ಪ್ರವಚನ ಹೇಳ್ತಾ ಇದ್ದಿದ್ದು ಹರಿಕಥೆ. ಈ siddharoodhara ಚರಿತ್ರೆಯಿಂದ ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಆಶಿಸುತ್ತೇನೆ. ಮುಂದಿನ ಹದಿಮೂರನೇ ಕಂತಿನವರೆಗೂ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಲಿಕ್ಕೆ ತಮ್ಮಲ್ಲಿ ನಮ್ಮ ವಿನಂತಿ.